ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ನೀವೆಲ್ಲ ಇವತ್ತಿನ ದಿವಸ ಮುಂದಿನ ಒಂದು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಮುಂದಿನ ಪದ್ಯವನ್ನು ನೋಡೋಣಂತ. ಮುಕ್ತಿ ಸಾಧಕ ವರವನೊಂದೇ ನೀಡು ಅಂತ ಹೇಳ್ತಾರೆ. ಕರುಣಿಸನಗಿದನೆ ಬೇಡುವೆನ ಭವ ಬೇರೊಂದು ವರವನೊಲ್ಲೆನು ಮುಕ್ತಿ ದೊರೆಯುವ ಸಾಧನವ ಅಂತ. ಅಂದ್ರೆ ನಾನು ನಿಮ್ಮಲ್ಲೇ ಹೇ ಪರಮಾತ್ಮ ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ, ಮುಕ್ತಿ ದೊರೆಯುವಂಥ ಸಾಧನವನ್ನು ನನಗೆ ತಿಳಿಸಿಕೊಡು ಅಂತೇಳಿ ಆ ಯಾವ ಸದ್ಗುರುಗಳಲ್ಲಿ ಬೇಡ್ಕೋತಾರೆ. ಇನ್ನು ಒಂದನೇ ನುಡಿಯೊಳಗೆ ಆವ ಕಾಲದೊಳು ಬಳಿಕಾವ ದೇಶದೊಳು ಬೇರಾವ ವಸ್ತುವಿನೊಳವೆಡೆರದತಿ ಮಮತೆ ಆವ ಪರಿಯೊಳು ತನ್ನ ಮೇಲಿರ್ಪುದಂತೆ ಗುರು ದೇವತೆಯನೊಳರಾಗವಿಹುದೇ ನಿಜ ಭಕ್ತಿ ಅಂತ. ಅಂದ್ರೆ ಯಾವ ಕಾಲದೊಳಗಾಗಲಿ, ಯಾವ ದೇಶದೊಳಗಾಗಲಿ, ಯಾವುದ ವಸ್ತುವಿನಾಗಲಿ ಅದರ ಮ್ಯಾಲ ಈ ವಸ್ತು ನಂದು ನಾನು ಅಂತಕ್ಕಂಥ ಪ್ರೀತಿ ಮಮತೆ ಹೆಂಗಿರ್ತೈತಲ್ಲ, ಅದೇ ರೀತಿಯಾದಂಥ ಮಮತೆ ಮಾತ ಪ್ರೀತಿಯನ್ನು ಗುರುಗಳಲ್ಲೇ ಮತ್ತು ಪರಮಾತ್ಮನಲ್ಲೇ ನೆಲೆ ನಿಲ್ಲುವಂಗ ನನಗೆ ನಿಜವಾದಂಥ ಒಂದು ಭಕ್ತಿ ಒಂದನ್ನು ಅನುಗ್ರಹಿಸ್ಪ, ಮತ್ತು ಬೇರೆ ಯಾವ ಆಸೆನೂ ನನಗಿಲ್ಲ ಅಂತ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಆದಿದೆನ್ನದಖಿಲ ತತ್ವವನೇತಿಗಳೆದುಳಿದ ಸದಮಳ ಚಿದಾನಂದ ಪೂರ್ಣತಾನೆಂದು ಹೃದಯದೊಳು ನಂಬಿ ಬಹುಮತವನೆನಿಸದೆ ಮತ್ತೆ ಪದುಳದಿಂದಲದೆ ಸಹಜ ಸುಜ್ಞಾನ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿವರೆಗೂ ನಾನು ತಿಳ್ಕೊಂಡಂಥ ಸರ್ವ ತತ್ವ ನೀತಿಗಳನ್ನು ನಿರ್ಮಲ ಸಚ್ಚಿದಾನಂದ ಪೂರ್ಣ ಪರಮಾತ್ಮನೇ ನಾನೆಂದು ಹೃದಯಾರಿಯಾಗಿ ತಿಳಿಯುವಂತೆ ನನಗೆ ಏನಪ್ಪ, ಸುಕ್ಷೇಮವಾಗಿರ್ತಕ್ಕಂಥ ಸುಜ್ಞಾನವನ್ನು ಮಾತ್ರ ದಯಪಾಲಿಸು, ಅದನ್ನು ಬಿಟ್ಟ ಬೇರೆ ಇನ್ಯಾವ ಆಸೆನೂ ನನಗಿಲ್ಲ ಅಂತೇಳಿ ಹೇಳ್ತಾರೆ. ಮೂರನೇ ನುಡಿಯೊಳಗೆ ಅರಿದು ವನಿತಾದಿ ವಿಷಯದೊಳುಳ್ಳ ದೋಷವನ್ನು ತೊರೆದವನು ಮರಳಿ ಮೋಹಿಸದೆ ಛಲಿಯಾಗಿ ಕೊರತೆಯಿಲ್ಲದ ಶಂಭುಲಿಂಗದಂತಿರೆ ಭೋಗ ದೊರಕಮಿಲ್ಲದುದೀಗ ಪರಮ ವೈರಾಗ್ಯ ಅಂತ ಹೇಳ್ತಾರೆ. ಅಂದ್ರೆ ಈ ಮೂರನೇ ನುಡಿಯೊಳಗೆ ಏನು ಹೇಳ್ತಾರೆ ಅಂತಂದ್ರೆ, ಸ್ತ್ರೀ ಸಂಘ ಮೊದಲು ಮಾಡಿ ಈ ಭೂಮಿ ಒಳಗೆ ಎಲ್ಲ ವಿಷಯ ಸುಖಗಳನ್ನು ನಾನು ಅನುಭವಿಸೀನಿ. ಆ ಅನುಭವಿಸಿದ್ದರ ದುಷ್ಟ ಪರಿಣಾಮವನ್ನು ಅಂದ್ರೆ ಅದರ ಕಷ್ಟವನ್ನು ನಾನು ಅನುಭವಿಸೇನಪ್ಪ. ಅದನ್ನೆಲ್ಲ ಅನುಭವಿಸಿ ಅದನ್ನು ಬಿಟ್ಟು ಈಗ ನಿನ್ನ ಹತ್ರ ಬಂದೇನಿ. ಅದಕ್ಕೆ ನಿನ್ನ ಹಂತಕ್ಕೆ ಬಂದ ಮ್ಯಾಗ ಸದ್ಗುರುವೇ, ಹೇ ಪರಮಾತ್ಮ, ನಿನ್ನ ಬಳಿಗೆ ಬಂದ ಮ್ಯಾಗ, ನಿನ್ನ ಸನ್ನಿಧಿಯನ್ನು ಸೇರಿದ ಮ್ಯಾಗ ಇನ್ನು ಮುಂದಿನ ಜೀವನದೊಳಗೆ ನನಗೆ ಯಾವುದೇ ಥರದ ಕೊರತೆ ಅಥವಾ ಕಷ್ಟ ಕಾರ್ಪಣ್ಯ ಇಲ್ಲದಂಗೆ ಮತ್ತು ಒಳ್ಳೆ ನನ್ನ ಮನಸ್ಸು ಆ ಭೋಗ ಅಪೇಕ್ಷೆಯನ್ನು ಮಾಡ್ದಂಗೆ ಪರಮಸುಜ್ಞಾನಿಯಾಗಿ ನಿನ್ನ ಸನ್ನಿಧಿಯೊಳಗನ ನಾನು ಜೀವ ಜೀವನ ನಡೆಸುವಂಥ ಪರಮ ವೈರಾಗ್ಯವನ್ನು ನನಗೆ ಕೊಡಪ್ಪ. ಅದನ್ನು ಬಿಟ್ಟು ಇನ್ನು ಯಾವ ಒಂದು ಆಸೆನೂ ನನಗೆ ಉಳಿದಿಲ್ಲ ಪರಮಾತ್ಮ ಸದ್ಗುರುನಾಥ ಅಂಥೇಳಿ ಅವರು ಬೇಡ್ಕೋತಾರೆ. ಇನ್ನು ಮುಂದಿನ ಪದ್ಯದೊಳಗೆ ಶರಣ ಸತಿ ಹರಣೆಪತಿ ಅಂತ ಹೇಳ್ತಾರೆ ಅವರು. ಅಂದ್ರೆ ಮುಮುಕ್ಷುವೇ ಸತಿ, ಸುಜ್ಞಾನಿಯಾಗಿರ್ತಕ್ಕಂಥ ಆ ಶಂಭುಲಿಂಗನ ಪತಿ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಶರಣು ಸತಿಯ ಮದುವೆಯ ಸಂಭ್ರಮವನ್ನು ನೋಡಿರಮ್ಮ, ಪರಮಾನಂದ ಪಯೋನಿಧಿಯೊಳಗಾಲಾಡಿರಮ್ಮ, ಶೃಂಗರಿಸಿದ ಶುಭ ಮಂದಿರವಂದರಮ್ಮ, ಮಂಗಳ ಚೌಕದ ಹಸೆಯ ಜಗುಲಿ ಹಸನಾದುದಮ್ಮ, ಕಂಗೊಳಿಸುವ ಕಲಶಗಳಿಂದೈದರನೆ ತುಂಬಿತಮ್ಮ, ಹಿಂಗದವರೊಳಪ್ಪುವ ತಳಿರೆಡರವರವೆಣಿತಿಸಮ್ಮ, ಕಲಸೋದಕದೊಳು ಮಿಂದು ಶುಚಿತೆಯಳ ಒಟ್ಟುದಮ್ಮ, ತಿಳಿವಿನ ಬೆಳುವಟ್ಟೆಯ ನೊಲಿದುಡೆ ಚಲುವೆತ್ತದಮ್ಮ, ತಿಲಕ ಭಸಿತ ರುದ್ರಾಕ್ಷಿಯ ಮಣಿದೋಡವಾದುದಮ್ಮ, ವಿಳಸಿತ ಶಿವ ಹಸ್ತಾಬ್ಜದ ತೊಂಡಿಲು ಗಟ್ಟಿತಮ್ಮ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲೇ ಈ ಶರಣ ಸತಿ ಲಿಂಗಪತಿ ಅಂತ ಹೇಳ್ತಾರಲ್ಲ, ಅದನ್ನು ಶ್ರೀ ಶಂಭು ಸದ್ಗುರುಗಳು ಹೇಳಕತ್ತಾರೆ. ಇಲ್ಲಿ ಸತಿ ಅಂದರೆ ಯಾರು ಮುಮುಕ್ಷು ಆಗ್ಯಾನಲ್ಲ, ಮೋಕ್ಷದ ಅಪೇಕ್ಷೆಯನ್ನು ಇಟ್ಕೊಂಡು ಯಾರು ಪ್ರಯತ್ನ ಮಾಡಕತ್ತಾರಲ್ಲ ಅಂಥವನೇ ಇಲ್ಲಿ ಸತಿ ಅಂತ ತಿಳ್ಕೊಬೇಕು. ಇನ್ನು ಆತ್ಮವೇ ಪರಮಾತ್ಮ ಅಂತಕ್ಕಂಥ ಆ ಶಂಭುಲಿಂಗನೇ ಪತಿ ಅಂದ್ರೆ ಅವನೇ ವರ, ಇಲ್ಲಿ ಆ ಮುಮುಕ್ಷುವೇ ವಧು ಅಂತ ನಾವು ತಿಳ್ಕೊಬೇಕು. ಹಂಗೆ ತಿಳ್ಕೊಂಡ ಇಲ್ಲಿ ಆ ಸದ್ಗುರುಗಳು ಯಾರು ಶ್ರೀ ನಿಜಗುಣ ಶಿವಯೋಗಿಗಳು ಅವರಿಗೆ ಮದುವೆ ಮಾಡಕತ್ತಾರು. ಹೆಂಗೆ ಮಾಡಕತ್ತಾರು ಅಂತಂದ್ರೆ, ಶರಣನೆಂಬ ಸತಿಮಣಿಯ ಮದುವೆಯ ಸಡಗರ ಸಂಭ್ರಮವನ್ನು ನೋಡಿರಿ, ಪರಮಾನಂದದ ಸಮುದ್ರದಲ್ಲಿ ಈಸಾಡಿರಿ ಅಂತ ಹೇಳ್ತಾರೆ. ಅಲಂಕಾರ ಮಾಡಿದಂಥ ಒಳ್ಳೆಯ ಶುಭ ಮಂದಿರ ಐತಿ. ಆ ಶುಭ ಮಂದಿರದಿಂದ ಪರಿಶೋಭಿತವಾಗಿರ್ತಕ್ಕಂಥ ಹಸನಾದ ಮಂಗಳಕರವಾದಂಥ ಚೌಕು ಹಸೆಮಣೆಯ ಪಡಸಾಲೆಯಲ್ಲಿಗೆ ಕಣ್ಣಿಗೆ ಹಬ್ಬ ಮಾಡುವಂತೆ ಐರಣಿ ಕಲಸಗಳು ತುಂಬಿಟ್ಟಾವು ಅಂತ ಹೇಳ್ತಾರೆ. ಅಂತಂದ್ರೆ ಆ ಒಂದು ತಳಿರು ತೋರಣ ತೋರಣದಿಂದ ಶೃಂಗಾರ ಮಾಡಿದಂಥ ಹಂದರದೊಳಗೆ ಆ ಮದುಮಕ್ಕಳಿಗೆ ಸುರಿಗೆ ನೀರು ಹಾಕೋ ಸಲುವಾಗಿ ಐರಣಿ ಅಂದ್ರೆ ಮಣ್ಣಿನ ಮಗೆಗಳನ್ನು ತುಂಬಿಟ್ಕಾರ ಅಲ್ಲೇ ಏನು ಮಾಡ್ಯಾರು, ಸುರಿಗೆ ನೀರಿಗೆ ಸಜ್ಜು ಮಾಡ್ಯಾರು ಅಂತ ಹೇಳ್ತಾರೆ. ಶರಣರ ಮನ ಒಪ್ಪುವಂತೆ ಮಾವಿನ ಚಿಗುರು ತೆರೆಗಳು ಕಟ್ಟಿದೆಯಮ್ಮ ಅಂದ್ರೆ ಅಲ್ಲಿ ಬಂದಂಥ ಎಲ್ಲ ಮುಮುಕ್ಷುಗಳು, ಅಲ್ಲಿ ಬಂಧು ಬಳಗ ಯಾವುದು ಅಂತಂದ್ರೆ ಮುಮುಕ್ಷುಗಳು ಶರಣರು ಮಾತ್ರ ಅಲ್ಲಿ ಬಂಧು ಬಳಗ ಆಗಿ ಸೇರ್ಯಾರು. ಮುಂದೆ ಮೂರನೇ ನುಡಿಯೊಳಗೆ ಹೇಳ್ತಾರೋ, ನೆರೆದ ಗಣಗಳೊಸಗೆಯ ಸುವಾಸಿನಿಯರುಗಳಮ್ಮ, ಪರಿವಿಡಿ ದೊರೆವಾಗಮ ವಿಧಿ ವಾದ್ಯದ ರಭಸವಮ್ಮ, ವರಮಂತ್ರದ ಸೋಭಾಣ ವಿಭಾಂಗಿರೇ ಪಾಡಿತಮ್ಮ, ಸರಿದುದು ಮಾಯಾ ಮಲ ಕರ್ಮದ ತೆರೆಯಾಗಳಮ್ಮ ಅಂತ. ಅಂದ್ರೆ ಅಲ್ಲಿ ಕೂಡಿರ್ತಕ್ಕಂಥ ಶಿವಶರಣರಂತಕ್ಕಂಥ ಸುಮಂಗಲೆಯರು ಅಂದ್ರೆ ಮುತ್ತೈದೆಯರು, ವೇದ ಆಗಮ ಶಾಸ್ತ್ರ ಘೋಷ ಏನೈತಲ್ಲ ಅದ ಮಂಗಲವಾದ್ಯ, ಶ್ರೇಷ್ಠ ಪಂಚಾಕ್ಷರಿ ಮಂತ್ರವೇ ಸೋಬಾಣದ ಪದ. ಇವನ್ನೆಲ್ಲ ಕೇಳ್ಕೊಂತ ಕೇಳಿ ಕೇಳಿ ಏನಾಗೈತಿ ಅಲ್ಲಿ ಅಂತಂದ್ರೆ ಮಾಯೆಯಿಂದ ಉಂಟಾದಂಥ ಏನು ಕರ್ಮ ಅದಾವಲ್ಲ, ಕೆಟ್ಟ ಹವ್ಯಾಸಗಳು ಅದಾವಲ್ಲ, ಅವೆಲ್ಲ ದೂರ ಆಗಿ ಪರಿಶುದ್ಧ ಆಗಿ ಆ ಮುಮುಕ್ಷು ಏನಾಗ್ಯಾನು ಅಲ್ಲೇ ಮದುವೆಗೆ ವಧುವಾಗಿ ಸಿದ್ಧಾಗ್ಯಾನು ಅಂತ ಹೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ ಭಜನೆ ಭಕುತಿಗಳಿವೆ ಜೀರಿಗೆ ಬೆಲ್ಲವಾದುದಮ್ಮ, ನಿಜ ದೀಕ್ಷಾ ಸಮಯದ ಸುಮುಹೂರ್ತ ಸಮನಿಸಿತಮ್ಮ, ಸುಜನದ ಕೈವಾರವೇ ಮಂಗಳ ಪಾಠವಮ್ಮ ತ್ರಿಜಗನುತ ಗುರು ಕರುಣರಸದ ಕೈದಾರೆಯಮ್ಮ ಅಂತ ಈ ನಾಲ್ಕನೇ ನುಡಿಯೊಳಗೆ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ದೇವರ ಭಜನೆ ಮನೋಭಕ್ತಿ ಅಂತಕ್ಕಂಥವನ ಜೀರಿಗೆ ಬೆಲ್ಲ ಆಗ್ಯಾವಂತ. ಅಂದ್ರೆ ಈ ಲೌಕಿಕದ ಮದುವೆ ಮಾಡಿಸುವಾಗ ಗುಡುಜೀರಿಗೆ ಕಾರ್ಯಕ್ರಮ ಅಂತ ಮಾಡ್ತಾರಲ್ಲ, ಆ ಕಾರ್ಯಕ್ರಮ ಇಲ್ಲಿ ಏನಾಗೈತಿ, ದೇವರ ನಾಮಸ್ಮರಣೆ ಮತ್ತು ಮನಸ್ಸಿನಿಂದ ಹೇಳ್ತಕ್ಕಂಥ ಭಕ್ತಿ ಗೀತೆಗಳನ್ನು ಬೆಲ್ಲ ಜೀರಿಗೆ ಆಗ್ಯಾವು. ದೀಕ್ಷಾ ಸಮಯ ಎಂಬ ಸುಮೂರ್ತ ಕಾಲ ಸಮೀಪದತಿ. ಸಜ್ಜನರ ಗುಣಗಾನವೇ ಶಿವಮಂತ್ರ ಘೋಷಣೆ ಮಂಗಳ ಧ್ವನಿಯಾಗೈತಿ. ಅಂದ್ರೆ ಈ ಲೌಕಿಕ ಒಂದು ಮದುವೆ ಕಾರ್ಯ ಮಾಡುವಾಗ ಅಲ್ಲಿ ಸ್ವಾಮಿಗಳಾದಂಥವ್ರು ಏನು ಮಂತ್ರ ಹೇಳ್ತಿರ್ತಾರಲ್ಲ, ಅಂಥ ಮಂತ್ರ ಇಲ್ಲಿ ಹೆಂಗೆ ನಡೆದಾವು ಅಂತಂದ್ರೆ ಶಿವಮಂತ್ರ ಘೋಷವೇ ಮಂಗಳ ಧ್ವನಿಯಾಗೈತಿ ಅಂತ ಹೇಳ್ತಾರೆ. ಮೂರು ಲೋಕಗಳಿಗೆ ಮೀರಿ ಮೀರಿದಂಥ ಮಹಾಗುರುವಿನ ಕರಕಮಲಗಳಿಂದ ಕರುಣಾರಸಧಾರೆ ಸುರಿಯಲಾರಂಭಿಸಿದೆ ತಾಯಿ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಲಗ್ನದೊಳಗೆ ಏನಾಗೈತಿ ಅಂತಂದ್ರೆ, ಶ್ರೀ ಗುರುವಿನ ಅಮೃತ ನುಡಿಗಳೇ ಏನಾಗ್ಯಾವು, ಇಲ್ಲೇ ಕರುಣಾರಸ ಧಾರೆಯನ್ನು ಸುರಿಯಲಾರಂಭಿಸಿ ಆಗ್ಯಾವು ಅಂತ ಹೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ ಮೆರವ ಸಿರಿದರ ಮನೆ ನಿಬ್ಬಣವಯ್ಯ ತಂದುದಮ್ಮ ಕೊರತೆ ರಹಿತ ಶಂಭುಲಿಂಗನೇ ಮದ ಒಳಿಗ ನಮ್ಮ ಮೆರೆದಿ ನಿಸಗಲದೆ ನೆರವ ವಹಿಸಿ ಕೈ ಹಿಡಿದ ನಮ್ಮ ನೆರದಿಯ ಮುತ್ತೈದೆ ಶರಣವದು ನಿಜ ಕಾಣಿರಮ್ಮ. ಅಂದ್ರೆ ಇಲ್ಲಿ ಕೊನೆಯ ಒಂದು ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ತತ್ವಜ್ಞಾನದಿಂದ ಪ್ರಭಾವಿತರಾದಂಥ ಮುಮುಕ್ಷುಗಳೆಲ್ಲ ಇಲ್ಲಿ ಬಂದ ಬಂಧು ಬಳಗ ಅಂತೇಳಿ ಅವರ ಸೇರ್ಯಾರು. ಯಾವುದೇ ಕೊರತೆ ಕಷ್ಟ ಕಾರ್ಪಣ್ಯಗಳು ಸೋಂಕದಿರುವಂಥ ಶ್ರೀ ಶಂಭುಲಿಂಗ ಪರಮಾತ್ಮನೇ ಇಲ್ಲಿ ವರ ಆಗ್ಯಾನು. ಒಂದಿಷ್ಟು ಒಂದು ಕ್ಷಣನೂ ನಿನ್ನ ಬಿಟ್ಟು ದೂರ ಆಗೋದಿಲ್ಲ ಅಂತೇಳಿ ನನಗೆ ವಚನ ಕೊಟ್ಟ, ಪ್ರೀತಿ ಇಟ್ಟ ಭಕ್ತ ಸತಿಯ ಕೈ ಹಿಡಿದ ನಮ್ಮ ಅಂತಂದ್ರೆ ಆ ಗುರು ಶಂಭುಲಿಂಗ ಆ ಮುಮುಕ್ಷುವಿನ ಎತ್ಕೊಂಡ ಆತನಿಗೆ ಬ್ರಹ್ಮಜ್ಞಾನವನ್ನು ಕೊಟ್ಟ.
ಕೂಡಿದ ಮು ಭಕ್ತ ಮುತ್ತೈದರೆದುರಿಗೆ ಭಕ್ತನು ವಧುವಾಗಿ ನಿಜ ಸತಿಯಾಗಿರುವುದು ನಿಜವಮ್ಮ ಅಂತ. ಅಂದ್ರೆ ಇಂಥ ಒಂದು ಏನು ಆ ಪ್ರಭು ಶಂಭುಲಿಂಗನ ನನ್ನ ನಿಜವಾದ ಪತಿ ಅದಾನು, ನನ್ನ ದೇವರದಾನು ಅಂತ ಯಾರು ತಿಳ್ಕೊಂಡ ಆತನಿಗೆ ಶರಣಾಗತರಾಗ್ತಾರೋ ಕಾಯ ವಾಚ ಮನಸ, ಅಂಥವರಿಗೆ ಆತ ನಿಜ ಮುಕ್ತಿಯನ್ನು ತೋರ್ತಾನು ಅಂತೇಳಿ ತಿಳ್ಕೊಂಡ ಹೇಳುವ ಒಂದು ಅರ್ಥವನ್ನು ಯಾರು ಶ್ರೀಮನ್ ನಿಜಗುಣ ಶಿವಯೋಗಿಗಳು ಈ ಮದುವೆಯ ಒಂದು ರೂಪದೊಳಗೆ ನಮಗೆ ತಿಳಿಸಿಕೊಟ್ಟಾರು. ಹೆಂಗಪ್ಪ ಅಂತಂದ್ರೆ ಶಿಶುನಾಳ ಶರೀಫರು ಇದೇ ರೀತಿ ಅಂತ ಒಂದು ಒಂದು ಪದವನ್ನು ಹೇಳ್ಯಾರ. ನನಗೆ ಬೇಕಾದಂಥ ಗಂಡನ್ನು ನಾ ಮಾಡಿಕೊಂಡೆ ಅಂತೇಳಿ ತಿಳ್ಕೊಂಡ ಅವರು ಕೂಡ ಒಂದು ಸುಜ್ಞಾನದ ಪದವನ್ನು ಹಾಡ್ಯಾರ. ಇನ್ನು ಮುಂದೆ ಅದೇ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಒಂದು ಲಿಂಗ ಪೂಜಾ ವಿಧಿ ಮತ್ತು ಅನುಭವ ಸನ್ನಿಧಿ ಅಂತಕ್ಕಂಥ ಒಂದು ಪದ್ಯವನ್ನು ಹೇಳ್ತಾರೆ. ಅದೇನಪ್ಪ ಅಂತಂದ್ರೆ, ಆವ ಪುಣ್ಯವು ಲಿಂಗ ಪೂಜಾ ವಿಧಿಯನ್ನು ಬಾವುವುದು ನರಜನ್ಮದಳು ಸಾವಿರ ಮುಖದೊಳರಸಿ ನೋಡಿ ನಿಗಮಾಗಮ ಒಳಿಗಾಣದ ಸಾಧ್ಯವಿದು ಅಂತ. ಅಂತಂದ್ರೆ ಯಾವ ಜನ್ಮದ ಪುಣ್ಯ ಐತೆ ಏನೋ, ಈ ಜನ್ಮದೊಳಗೆ, ಈ ಮಾನವ ಜನ್ಮದೊಳಗೆ ನನಗೆ ಈ ಲಿಂಗ ಪೂಜೆಯ ಒಂದು ಭಾಗ್ಯವನ್ನು ಹೇ ಪರಮಾತ್ಮ ನೀ ದಯಪಾಲಿಸಿಯದಿಪ್ಪ ಅಂತೇಳಿ ತಿಳ್ಕೊಂಡ ಹೇಳ್ತಾರೆ. ಇನ್ನು ಮೊದಲನೇ ನುಡಿಯೊಳಗೆ ಮೊದಲು ಲಿಂಗದ ಕಳೆಯನುಭವಿಸುವ ರತಿ ಹೃದಯದೊಳಗೂಡಿ ನೆನೆವರತಿ ಸದಮಳ ಲೋಚನದೊಳು ನಿಟ್ಟಿಸುವ ರತಿಯೊದವಿ ಕರದೊಳಿಂಬಿಡುವ ರತಿ ಅಂತ ಹೇಳ್ತಾರೆ. ಅಂತಂದ್ರೆ ಇಲ್ಲೇ ಅವರು ಶಿವಲಿಂಗ ಪೂಜಾ ಮಾಡುವಂಥ ಒಂದು ವಿಧಿವಿಧಾನವನ್ನು ಹೇಳ್ಕೊಟ್ಟಾರೆ. ಸಾವಿರಾರು ಮುಖಗಳಿಂದ ವೇದ ಆಗಮಗಳಲ್ಲಿ ಹುಡುಕಿದರೂ ಸಿಗಲಾರ್ದಂಥ ಸರಳ ಸುಲಭ ಶ್ರೇಷ್ಠ ಸಾಧನೆ ಇದು ಮುಕ್ತಿಗೆ ಅಂತ ಹೇಳ್ತಾರೆ. ಪ್ರಥಮದಲ್ಲಿ ಲಿಂಗದ ಪ್ರಕಾಶವನ್ನು ನೋಡಿ ಆನಂದಿಸುವಂಥ ಆಸೆ, ಅವರು ತಮ್ಮ ಅನುಭವವನ್ನು ಇಲ್ಲಿ ಹೇಳ್ಕೊಳಕತ್ತಾರೆ. ನಂತರ ಹೃದಯದೊಂದಿಗೆ ಸಮಾವೇಶಗೊಳಿಸಿ ಸ್ಮರಿಸಬೇಕೆಂಬ ಆಸೆ, ಆಮೇಲೆ ಆ ಶಿವಕಾಂತಿಯನ್ನು ಏಕಾಗ್ರ ಚಿತ್ತದಿಂದ ದೃಷ್ಟಿಸುವಂಥ ಆಸೆ, ತದನಂತರ ಅದನ್ನು ಕರಕಮಲದಲ್ಲಿ ವಿಸ್ತಾರವಾಗಿಸುವಂಥ ಹಿರಿಯ ಆಸೆ. ಇಂಥ ಒಂದು ಸೌಭಾಗ್ಯ ಈ ಮಾನವ ಜನ್ಮಕ್ಕೆ ಸಿಕ್ಕದ್ದು ಅದು ಯಾವ ಜನ್ಮದ ಪುಣ್ಯದ ಫಲವ ಆಯಿತು ನಾ ಕಾಣೆ ಅಂತ ಹೇಳ್ತಾರೆ. ಸಂತೋಷ ರಸವಕ್ಕಿ ಲಿಂಗಕ್ಕೆ ಮಜ್ಜನವೆಸಗಿ ನಿರ್ಮಲ ವಸ್ತ್ರ ಗಂಧ ಅಕ್ಷತೆ ಪ್ರೋಕ್ಷಿಸುವ ಅಭಿರುಚಿ, ಸುಗಂಧಭರಿತ ಪುಷ್ಪ ಪುಷ್ಪಗಳಿಂದ ಅದನ್ನು ಶೃಂಗರಿಸಬೇಕೆಂಬ ಅಪೇಕ್ಷೆ, ನಂತರ ಧೂಪದೀಪಗಳಿಂದ ಆರತಿ ಎತ್ತುವ ಆಕಾಂಕ್ಷೆ ಅಂತ ಹೇಳ್ತಾರೆ. ರಸಭರಿತ ಪಕ್ವಾನ್ನಗಳನ್ನು ಉಣಬಡಿಸುವಂಥ ಆಸೆ, ಕಂಪಿನ ತಾಂಬೂಲ ನಿವೇದಿಸುವಂಥ ಆಸೆ, ಚಿನ್ನದ ಛತ್ರ ಚಾಮರಗಳಿಂದ ಸೇವೆ ಸಲ್ಲಿಸಬೇಕೆಂಬ ಆಸೆ. ಹಿಂಗೆ ಒಂದವರು ಲಿಂಗ ಪೂಜೆಯನ್ನು ಯಾವ್ಯಾವ ರೀತಿಯೊಳಗೆ ಹೆಂಗೆ ನಾ ಮಾಡ್ತೀನಿ, ಹೆಂಗೆ ಮಾಡ್ಬೇಕು ಅನ್ನುವಂಥ ಆಸೆ ನನಗೈತಿ ಅನ್ನುವಂಥ ಒಂದು ವಿಚಾರವನ್ನು, ಒಂದು ಲಿಂಗ ಪೂಜಾದ ಮಹತ್ವವನ್ನು ಇಲ್ಲಿ ತಿಳಿಸಿಕೊಟ್ಟಾರೆ. ಇನ್ನು ಮುಂದಿನ ಒಂದು ಪದ್ಯದೊಳಗೆ ಹೇಳ್ತಾರು, ಗುರುವಿನೊಲುಮೆಯೇ ಹಿರಿದು ಅಂತ. ಏನಪ್ಪ ಅಂತಂದ್ರೆ, ಬೇರೊಂದು ಪದವಿಯೇನು ಪಡೆವೆನೆಂಬಳಿಯಾಸೆ ದೋರದೆನ್ನೊಳು ಗುರುವಿನೊಲುಮೆ ದೊರಕದಲು ಅಂತ ಹೇಳ್ತಾರೆ. ಅಂದ್ರೆ ಬೇರೆ ಪದವಿನ ಪಡಿಬೇಕಂತಕ್ಕಂಥ ವ್ಯರ್ಥ ಬಯಕೆಗಳು ನನ್ನಲ್ಲಿ ಸೇರಿದಂಗೆ ನನಗೆ ಅನುಗ್ರಹಿಸು ಪರಮಾತ್ಮ ಅಂತ ಕೇಳ್ತಾರೆ. ಇನ್ನು ಒಂದನೇ ನುಡಿಯೊಳಗೆ ಶ್ರೀ ಗುರು ಪಾದಾಬ್ಜ ರೇಣ ಬಸಿದದೊಳನ್ನ ನಾವಾಗಲೇ ವಿಡದ ಮಾಯಾಗ್ರಹಂತೊಲಗೆ ನೀಗಿ ಜನನಾದಿ ವಿಕೃತಿಯನ್ನು ನಿಜ ಬೋಧ ರೂಪಾಗಿ ಸಂತಸದೊಳ ನೀಹುದದು ನತಿಗಳೆದು ಅಂತೇಳಿ ಒಂದನೇ ನುಡಿಯೊಳಗೆ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಶ್ರೀ ಸದ್ಗುರುವಿನ ಪಾದಕಮಲಗಳ ಧೂಳಿ, ಪಾದ ಧೂಳಿ ಸರ್ವದಾ ನನ್ನ ತಲೆ ಮ್ಯಾಗಿರ್ಲಿಪ್ಪ. ಅಜ್ಞಾನ ಮತ್ತು ಅಂಧಕಾರವನ್ನು ತೊಡೆದು ಹಾಕಿ ಈ ಹುಟ್ಟು ಸಾವಿನ ಒಂದು ಭವಬಂಧನವನ್ನು ಕಳಿಚೊಗದ ಸ್ವಸ್ವರೂಪವನ್ನು ತೋರಿಸಿ ಆನಂದವನ್ನು ನೀಡುವುದನ್ನು ಅಂತ ಒಂದು ವಿದ್ಯೆಯನ್ನು ಬಿಟ್ಟ, ಒಂದು ಪದವಿಯನ್ನು ಬಿಟ್ಟ ಬೇರೆ ಯಾವ ಪದವಿ ನನಗೆ ಬ್ಯಾಡಪ್ಪ ಅಂಥೇಳಿ ಅವರು ಸದ್ಗುರುವಿನಲ್ಲೇ ಆ ಶಂಭುಲಿಂಗಿನಲ್ಲೇ ಬೇಡ್ಕೋತಾರೆ. ಇನ್ನು ಎರಡನೇ ನುಡಿಯೊಳಗೆ ತಿಳಿಯಲೆನ್ನಯ ಸುಕೃತೋದಯ ಗಿರಿಯಗ್ರದೊಳು ಬೆಳಗಿದೋರಲು ಗುರುದಯ ದಿವಾಕರನು ಹೊಳಿನ ಜ್ಞಾನ ತಮವಿರದಡೆಗೆ ಪರಮಾತ್ಮನುಳುಮೆ ಯಪರೋಕ್ಷವಾದ ತಿತಿಶಯವನುಳಿದು ಅಂತ. ಈ ನುಡಿಯೊಳಗೆ ತಿಳಿದು ವಿಚಾರಿಸಲಾಗಿ ಅಂದ್ರೆ ನಾನು ಇಷ್ಟು ದಿವಸ ಎಲ್ಲ ತಿಳಿದು ವಿಚಾರ ಮಾಡಿದಾಗ ನನಗೇನು ತಿಳಿದು ಬಂದೈತಪ್ಪ ಅಂತಂದ್ರೆ, ನನ್ನ ಪುಣ್ಯ ಅಂತಕ್ಕಂಥ ಬೆಟ್ಟದ ತುದಿಯೊಳಗೆ ಗುರು ಅಂತಕ್ಕಂಥ ಸೂರ್ಯ ಮೂಡಿ ಬೆಳಗಾಕತ್ತಾನು. ಆ ಬೆಳಗಿನಿಂದ ಅಜ್ಞಾನ ಅಂತಕ್ಕಂಥ ಕತ್ತಲೆ ಹರಿದು ಹೋಗಿ ಅಪರೋಕ್ಷವಾಗಿ ಪರಮಾತ್ಮನ ಪ್ರತ್ಯಕ್ಷವಾಗುವಂಥ ಈ ಹೆಗ್ಗಳಿಕೆಯನ್ನು ಏನು ಪಡ್ಕೊಂಡೇನಲ್ಲ, ಇದನ್ನು ಅಲಕ್ಷ್ಯ ಮಾಡ್ದನ ನನಗೆ ಅದು ದೊರಕುವಂಗ, ಆ ಒಂದು ಸುಜ್ಞಾನದ ಕಡೆಗೆ ನನ್ನ ಲಕ್ಷ್ಯ ಇರುವಂಗ ನನ್ನ ಚಿತ್ತವನ್ನು ಗಟ್ಟಿಗೊಳಿಸು ಅಂತೇಳಿ ಆ ಪರಮಾತ್ಮನಲ್ಲೇ ಬೇಡ್ಕೋತಾರೆ. ಇನ್ನು ಮೂರನೇ ನುಡಿಯೊಳಗೆ ನನ್ನ ಮತಿ ಎಂಬ ಸಸಿವನಗೆ ಗುರು ನಿರೀಕ್ಷಣ ಜೊನ್ನ ದೊಡೆಬೆರೆದು ಸುವಿವೇಕ ರಸವಾಂತು ಚೆನ್ನೈಸವ ಕಾಂತಿಮಯವಾಗಲದರಲ್ಲಿ ಸಲೆ ಸನ್ನಿಹಿತ ಸಹಜಾನು ಭವವಿ ಭವವಿನ್ನಿಲ್ಲೆಂದು ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಮೂರನೇ ನುಡಿಯೊಳಗೆ ಅವ್ರು ಏನು ಹೇಳ್ತಾರೋ ಅಂತಂದ್ರೆ, ನನ್ನ ಬುದ್ಧಿ ಅಂತಕ್ಕಂಥ ಸಸಿ ಒಣಗಿ ಹೋಗುವಂಥ ಟೈಮ್ದೊಳಗೆ ಗುರು ದರ್ಶನ ಅಂತಕ್ಕಂಥ ಒಂದು ಬೆಳದಿಂಗಳು ಎಲ್ಲ ಅದು ತುಂಬ ಪಸರಿಸಿ ಏನಾಗೈತಿ, ಸುಜ್ಞಾನ ಅಂತಕ್ಕಂಥ ನನ್ನ ಬುದ್ಧಿಗೆ ನೀರನ್ನು ದೊರಕಿಸಿಕೊಟ್ಟಾನು. ಮತ್ತು ಮಹಾಪ್ರಕಾಶವನ್ನು ಪಡೆದ ಅದರಲ್ಲೇ ನಿಶ್ಚಲವಾದ ನಿತ್ಯ ನಿರ್ಮಲವಾದಂಥ ಆತ್ಮಾನುಭವವನ್ನು ಕಾಣುತ್ತಿರುವಂಥ ಯಾವ ಆ ಸದ್ಗುರುವಿನ ಅನುಗ್ರಹವನ್ನೊಂದು ಅವನ್ನು ಬಿಟ್ಟ ಬೇರೆ ಯಾವ ಪದವಿನೂ ನನಗೆ ಬೇಡ ಅಂತೇಳಿ ಆ ಪರಮಾತ್ಮನಲ್ಲಿ ಬೇಡ್ಕೊಂಡರು. ಇನ್ನು ನಾಲ್ಕನೇ ನುಡಿಯೊಳಗೆ ಶಿವಹಸ್ತವೆಂಬ ಪರಸವ ನನ್ನ ಶಿರದೋಳೊಪ್ಪುವ ತೆರೆದೊಳರಿಸೆ ಗುರುವರನು ದುರ್ಗುಣದ ಅವಲೋಹವ ತೊಲಗಿಸಿ ತನು ಕರ್ಣಮಾಸ ನಿವಹತಿ ಶುದ್ಧವೆನಿಸಿದುದು ಲಪಸಿ ಅಂತ ಹೇಳ್ತಾರೆ. ಅಂತಂದ್ರೆ ಶಿವಹಸ್ತ ಅಂತಕ್ಕಂಥ ಪರಸುಮಣಿ ನನ್ನ ತಲೆ ಮ್ಯಾಗ ಇಟ್ಕೊಂಡ ಮ್ಯಾಲ ನನ್ನಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳೆಲ್ಲ ಏನೋ ದಿಕ್ಕೆಟ್ಟು ಓಡಿ ಹೋಗ್ಯಾವು. ಈ ದೇಹನೂ ನಶ್ವರ ಐತಿ, ಮನಸ್ಸಿನ ಅಭಿಲಾಷೆಗಳು ಸುಟ್ಟು ಹೋಗ್ಯಾವು, ಮತ್ತು ಈ ಪಂಚಭೂತಗಳು ಪಂಚತತ್ವಗಳು ಸುಳ್ಳದವು ಜೊಳ್ಳದವು ಅಂತ ಎಲ್ಲನೂ ನಾ ತಿಳ್ಕೊಂಡ ಮ್ಯಾಗ ನನಗೆ ಗುರುಕೃಪೆ ಲಭಿಸುವಂತೆ ಅನುಗ್ರಹ ಮಾಡು, ಬೇರಾವ ಪದವಿಗಳು ನನಗೆ ಬೇಡ ಅಂತೇಳಿ ಕೇಳ್ಕೊತಾರೆ. ಇನ್ನು ಐದನೇ ನುಡಿಯೊಳಗೆ ಗುರುವರ್ಣ ಬೋಧೆಯಮೃತ ಧಾರೆಗಳನ್ನು ದುರಿತ ಸಂತಾಪಗಳ ಸಮುದಾಯವಡಗಿ ಪರಮಾಣು ರಾಗವೆಡೆಗೊಂಡು ತೆಕ್ಕೆನೇನಿತೀವಿ ಶ್ರೀ ಗುರು ಶಂಭುಲಿಂಗವಾದುದ ನೋಡಂಬಡದೆ ಅಂತ ಹೇಳ್ತಾರೆ.
ಶ್ರೀ ಗುರುವಿನ ಬೋಧ ಅಂತಕ್ಕಂಥ ಅಮೃತಧಾರೆಯಿಂದ ನನ್ನ ಪಾಪ ಕಷ್ಟಗಳೆಲ್ಲ ನಿವಾರಣೆ ಆಗಿ ಪರಮಾನಂದ ಪ್ರಾಪ್ತಿ ಮಾಡಿಕೊಂಡ ಪ್ರತ್ಯಕ್ಷವಾಗಿ ಗುರು ಶಂಭುಲಿಂಗ ಪರಮಾತ್ಮನೇ ನಾನಾಗುವುದನ್ನು ನಾವು ಒಪ್ಕೊಂಡೇನಿ ಅಂದ ಮ್ಯಾಗ, ಅಪ್ಕೊಂಡಿ ಅಂದ ಅಪ್ಕೊಂಡೇನಿ ಅಂದ ಮ್ಯಾಗ, ನನ್ನನ್ನು ನಾನು ತಿಳ್ಕೊಂಡೇನಿ ಅಂದ ಮ್ಯಾಗ ಬೇರೆ ಯಾವ ಪದವಿನೂ ನನಗೆ ಬ್ಯಾಡ ಪರಮಾತ್ಮ ಅಂತೇಳಿ ತಿಳ್ಕೊಂಡ ಆ ಸದ್ಗುರುವಿನಲ್ಲೇ, ಆ ಶಂಭುಲಿಂಗನಲ್ಲೇ ಯಾವ ಶ್ರೀ ನಿಜಗುಣ ಶಿವಯೋಗಿಗಳು ನಮಗೂ ನಿಮಗೂ ತಿಳಿಯುವಂತೆ ತಿಳಿಸಿಕೊಟ್ಟಾರ. ಇಲ್ಲಿವರೆಗೂ ನಾವು ಈ ಒಂದು ಪದ್ಯದಿಂದ ನೀತಿ ಕ್ರಿಯಾಚರಿ ಸ್ಥಳ ಅಂತಕ್ಕಂಥದ್ದು ಭಾಗ ಮುಕ್ತಾಯ ಆಕತಿ. ನಾಳೆಯಿಂದ ನಾವು ನೀವೆಲ್ಲ ನಾಲ್ಕನೇ ಭಾಗವಾದಂಥ ಯೋಗ ಪ್ರತಿಪಾದನಾ ಸ್ಥಳವನ್ನು ನೋಡೋಣ ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಒಂದು ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜಯ ಮಂಗಲಂ, ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.